Good morning DXN, very good morning. ಎಲ್ಲ ಡಿಸ್ಟ್ರಿಬ್ಯೂಟ್ರಿಗೆ ಇವತ್ತು ಹೇಳೋದೇನಂತಂದರೆ, ಇವತ್ತು ತುಂಬ ಜನ ಈಗ ಏನಾಗಿದೆ, ಆಗಸ್ಟ್ this month 1 August ಅಂದರೆ ಆಗಸ್ಟು 2024 ಕಂಪ್ನಿ ಏನಾಗಿದೆ, ಕಂಪಲ್ಸರಿ 3000 PV compulsory ಅಂತ ಮಾಡಲೇಬೇಕು ಅಂತ ಹೇಳಿದೆ. Star and above, star ruby, star agent, star ruby, star diamond, crown diamond, crown ambassador ಎಲ್ಲರೂ ಮೊದಲಿಂದನೇ ಇದೆ. ಈಗ ಯಾವಾಗ DXN 2000 India 2000ನಲ್ಲಿ ಇಂಡಿಯಾಕ್ಕೆ ಬಂತಲ್ಲ, ಆವಾಗಿಂದನೇ ಏನು ಮಾಡಿದ್ದಾರೆ, ಯಾರೆಲ್ಲ ಸ್ಟಾರ್ ಆ್ಯಂಡ್ ಅಬೋ ಇರುತ್ತಾರಲ್ಲ ಅವರಿಗೆ 3000 ಕಂಪಲ್ಸರಿ. ಅವಾಗ 3000 ಯಾವಾಗ ಮಾಡ್ತಾರೆ ಅವರು, ಕ್ವಾಲಿಫಿಕೇಷನ್ ಬರುತ್ತೆ. ಆ ಕ್ವಾಲಿಫಿಕೇಷನ್ ಏನಂತಂದರೆ, ಈಗ ನೋಡಿ 3000, ಈಗ 1000 ನೀವು ಮೊದಲು ಏನಿತ್ತಂದರೆ, ಯಾರೆಲ್ಲ ಮೊದಲು ಒಂದು ಕನ್ಸೆಷನ್ ಇತ್ತು ಏನಂತಂದರೆ 3000 ಮಾಡಲೇಬೇಕು, 3000 ಮಸ್ಟ್ ಆ್ಯಂಡ್ should ಮಾಡಲೇಬೇಕು ಸ್ಟಾರ್ ಆ್ಯಂಡ್ ಎಬೋ. ಯಾಕಂದರೆ ಅವ್ರ ಕೆಳಗಡೆಯವರಿಂದ ಬೋನಸ್ ಬರಬೇಕಂದ್ರೆ ಇವರು 3000 ಮಾಡಲೇಬೇಕಾಗಿತ್ತು. ಓಕೆ, ಇವ್ರದ್ದು 25% ಕ್ವಾಲಿಫಿಕೇಷನ್ ಬರಬೇಕಂದ್ರೆ 3000 ಮಾಡಲೇಬೇಕು. ಹಾಗೆ ಇದು ಮೊದಲಿಂದನೇ ಇತ್ತು. ಸೊ ಏನು ಒಂದು ಕನ್ಸರ್ನ್ ಏನಿತ್ತಂದರೆ, ನೀವು 1000 ಅಥವಾ 1000 PV ಅಥವಾ 2000 PV, ನಾನು ಸ್ಟಾರ್ ಆ್ಯಂಡ್ ಎಬೋ ಹೇಳ್ತಾ ಇರೋದು, 1000 PV, 2000 PV, 3000. ಈಗ ನೀವು 1 ಅಥವಾ 2000 PV ಮಾಡಿದಾಗ ನಿಮ್ಮ ಕೆಳಗಿನ ಲೈನು ಅಂದರೆ ಸ್ಟಾರ್ ಅಲ್ಲದ ಲೈನಿಂದು below star, okay, PGPV ಅಂತ, ಸ್ಟಾರ್ ಅಲ್ಲದ ಲೈನಿಂದ ಬರುವಂಥದ್ದೇ PGPV. ಆದರೆ ಆ PGPV ಏನಿರಬೇಕಂದ್ರೆ ಅಟ್ಲೀಸ್ಟ್ ಒಬ್ಬರು ಇಬ್ಬರು ಒಂದೊಂದು ಸಾವಿರ PV ಮಾಡಿಕೊಂಡು ತಾವು 1000 PV ಮಾಡೋದರಿಂದ ಆವಾಗ ಏನಾಕಿತ್ತು, ನೀವು ಕ್ವಾಲಿಫಿಕೇಷನ್ ಬರ್ತಿತ್ತು ನಿಮ್ಮದು. ನಮಗೆ PGPV ನಿಮಗೆ 2000 ಬರ್ತಿತ್ತು, ಪ್ಲಸ್ ನಿಮ್ಮದೊಂದು 3000 ಆಗಿಬಿಟ್ಟು ನೀವು ಕ್ವಾಲಿಫಿಕೇಷನ್ ಕಂಪ್ನಿ ಮಾಡ್ತಾಯಿದ್ರು. ಇಲ್ಲಿವರೆಗೂ ಮಾಡಿದ್ದಾರೆ, ಯಾವಾಗ ಹೋದ ತಿಂಗಳವರೆಗೂ ಮಾಡಿದ್ದಾರೆ. ಓಕೆ, ಆದರೆ ಕಂಪ್ನಿ ಜನವರಿಯಿಂದನೇ ಹೇಳ್ತಾ ಬಂದಿದೆ. ಯಾಕೆಂತಂದರೆ ಈಗ ಈ ಕಂಪ್ನಿ ಇದನ್ನು ಏನು ಮಾಡಿದ್ದಾರೆ ಅವರು, ಸ್ಟ್ರಿಕ್ಟ್ಲಿ ಮಾಡಿದ್ದಾರೆ. ಯಾಕೆ ಅಂತಂದರೆ ಇದು ಪ್ರಾಬ್ಲಮ್ ಭಾಳ ಆಗ್ತಾಯಿತ್ತು ನಮಗೆ. ಮಂತ್ ಎಂಡಿಗೆ ಫೋನ್ ಮಾಡೋರು, ಸರ್ ನಮಗೆ ಮೊದಲೇ ಹೋದ ತಿಂಗಳು ನಮಗೆ 15,000 ಬೋನಸ್ ಬಂತು, ಈ ತಿಂಗಳು ಬರೀ ನಮಗೆ 1,500 ಬಂದಿದೆ. ಯಾಕೆ ಅಂತಂದರೆ ಇವ್ರು ಏನು ಮಾಡ್ತಾಯಿದ್ರು ಅಂದರೆ 1000 PV ಮಾಡ್ಕೊತಾಯಿದ್ರು, ಕೆಳಗಿನವರಿಂದ ಒಂದೊಂದು ಸಾವಿರ PV ಅವರು ಮಾಡಿದ ಗಂಟೆ ಇವರು ಕ್ವಾಲಿಫಿಕೇಷನ್ ಆಗ್ತಾಯಿತ್ತು. ಇದು ನಮಗೆ ತುಂಬ ಮಂತ್ ಎಂಡಿಗೆ ಸಿಕ್ಕಾಪಟ್ಟೆ ಫೋನು, ಸರ್ ನನಗೆ ನಂದು PV ಆಯ್ತಿಲ್ಲ ನೋಡಿ, ನಂದು ಕ್ವಾಲಿಫಿಕೇಷನ್, ಅವ್ರು ನನ್ನ ಕೆಳಗಡೆ 2000 PV, ಯಾಕಂದರೆ ಇವರು ನೋಡ್ಲಿಕ್ಕೆ ಬರ್ತಿದ್ದಿಲ್ಲ, ಸ್ಟಾರ್ ಏಜೆಂಟ್ ಇರ್ತಾರೆ, ನೋಡ್ಲಿಕ್ಕೆ ಬರ್ತಿದ್ದಿಲ್ಲ, ನೋಡಿ ಸರ್ ಅದೊಂದು ನೋಡಿ ಇದೊಂದು ನೋಡಿ ಅಂತ. ಇದು ದೊಡ್ಡ ಒಂದು ರಗಳೆ ಆಗಿತ್ತು, ಒಂದು ದೊಡ್ಡ ಸಮಸ್ಯೆ. ಅವ್ರಿಗೂ ಗೊತ್ತಾಗೋದಿಲ್ಲ, ತಪ್ಪಂತಲ್ಲ, ಅವ್ರಿಗೂ ಗೊತ್ತಾಗೋದಿಲ್ಲ. ಯಾಕೆ ಅದಕ್ಕೂ ಕಂಪ್ನಿ ಒಂದು ಆ್ಯಪ್ ಮಾಡಿದ್ದಾರೆ, ಆ ಆ್ಯಪ್ ಒಳಗೆ ನೋಡ್ಬೋದು ಅವರು, ತಾವು ನಿಮ್ಮ ಕೆಳಗಿನವ್ರು ಎಷ್ಟು ಮಾಡಿದ್ದಾರೆ ಅಂತ ಎಲ್ಲ ನಿಮ್ಗೆ ಗೊತ್ತಾಗ್ತದೆ ಈಗ. ಓಕೆ, ಸೊ ಈ ಹೀಗೆ ಹಾಕ್ಕೊಂಡು ಅವಾಗ ಮೊದಲು ಏನಾಕಿತ್ತು, ಕ್ವಾಲಿಫಿಕೇಷನ್ ಬರ್ತಾಯಿತ್ತು.
ಅವ್ರ ಕ್ವಾಲಿಫಿಕೇಷನ್ ಆಗ್ತಾಯಿದ್ರು. ಕಂಪ್ನಿ ಯಾಕೆ ಸ್ಟ್ರಿಕ್ಟ್ ಮಾಡಿದ್ರು ಅಂದರೆ ಇದನ್ನೇ, ಇದು ದೊಡ್ಡ ಸಮಸ್ಯೆ ಆಗಿದೆ. ಏನು ಗೊತ್ತುಂಟ, ಇದು ನಮ್ಮದು ನೋಡಿ, ಈಗ ಪ್ರಾಡಕ್ಟ್ ಇದೆಯಲ್ಲ, ಪ್ರಾಡಕ್ಟ್ ಈಗ ಏನಾಗಿದೆ, ಕನ್ಸ್ಯೂಮರ್ ಬೇಸ್ಡ್ ಬಿಸ್ನೆಸ್ ಇದು. ಸರಿ ತಿಳ್ಕೊಳ್ಳಿ, ಕನ್ಸ್ಯೂಮರ್ ಬೇಸ್ಡ್ ಬಿಸ್ನೆಸ್. ಕನ್ಸ್ಯೂಮರ್ ಇಲ್ಲ ಅಂದರೆ ಯಾವ ಬಿಸ್ನೆಸ್ಸು ನಡೆಯೋದಿಲ್ಲ. ನಮ್ಮದಂತಲ್ಲ, ಯಾವುದೇ ಬಿಸ್ನೆಸ್ ತೊಗೊಳ್ಳಿ, ನೀವು ಪ್ರಾವಿಷನ್ ತೊಗೊಳ್ಳಿ, ಬೈಕು, ಕಾರು, ಯಾವುದೇ ತೊಗೊಳ್ಳಿ, ಕನ್ಸ್ಯೂಮರ್ ಇಲ್ಲ ಅಂದರೆ ಬಿಸ್ನೆಸ್ ನಡೆಯೋದಿಲ್ಲ. ಹಾಗಾದರೆ ನೀವು ಕನ್ಸ್ಯೂಮರ್ನೇ ನೀವು ಕ್ರಿಯೇಟ್ ಮಾಡಲಿಲ್ಲ ಅಂದರೆ ನಿಮ್ಮ ಬಿಸ್ನೆಸ್ ಹೇಗೆ ನಡೆಯುತ್ತೆ? ಕನ್ಸ್ಯೂಮರ್ ಮಾಡಬೇಕಲ್ಲ. ಈಗ ಇವ್ರು ಏನು ಮಾಡ್ತಾಯಿದ್ರು ಅಂದರೆ, ಮೊದಲಿಂದ ಒಂದು ಅಷ್ಟೇ ಏನಾಯ್ತಂದ್ರೆ, ಕಂಪ್ನಿ ಹೇಳ್ತಾನೆ ಬಂದಿದ್ದು, ಒಂದು ಕನ್ಸ್ಯೂಮರ್ ಲೀಸ್ಟ್ ಮಾಡಿ, ಕನ್ಸ್ಯೂಮರ್ನ ರೆಡಿ ಮಾಡಿರಿ, ಒಂದು 10 ಕನ್ಸ್ಯೂಮರ್, 20 ಕನ್ಸ್ಯೂಮರ್, 50 ಕನ್ಸ್ಯೂಮರ್ ಮಾಡಿರಿ, ಅವಾಗ ನಿಮ್ಮ ಬೋನಸ್ ಹೆಚ್ಚಾಗತ್ತೆ, ನಿಮ್ಮ ಪರ್ಸನಲ್ PV ಹೆಚ್ಚಾಗತ್ತೆ. ಇದನ್ನು ಮೊದಲು ಹೇಳ್ತಾನೆ ಬಂದರು. ಆದರೆ ಏನಾಗುತ್ತೆ, ಜನರಿಗೆ ಏನಾಗುತ್ತೆ, ಈಸಿ 1000 PV ನಮ್ಮ ಮನೆಗೆ ಮಾಡ್ಕೊಂಬಿಡೋದು, ಮತ್ತೊಂದು ಕೆಳಗಿಂದ ಒಂದು 2000 PV automatic ಬಂದೇ ಬರುತ್ತೆ ನಾನ್ ಸ್ಟಾರಿಂದ. ಅವ್ರು ಇನ್ನೂ ಸ್ಟಾರ್ ಆಗಿರಲ್ಲ, ಅಲ್ಲಿವರೆಗೂ ನಮಗೆ ಬಂದೇ ಬಿಡುತ್ತೆ ಅಂತ ಇದು ಆಗಿತ್ತು. ಹೀಗೆ ಹಾಕೊಂಡು ಕನ್ಸ್ಯೂಮರ್ ಮಾಡಲೇ ಇಲ್ಲ ತುಂಬ ಜನ. ಇದನ್ನು ಕಂಪ್ನಿ ಸ್ಟಡಿ ಮಾಡಿ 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 ಏನಾಯಿತು, ಅವಾಗ ಅವ್ರು ಏನು ಮಾಡಿಬಿಟ್ರು, ಸ್ಟ್ರಿಕ್ಟ್ಲಿ ಮೊದಲೇನಿತ್ತು 3000 ಮಾಡಲೇಬೇಕಂತ ಇತ್ತು, ಈಗ ಅದನ್ನೇ ಕಂಪಲ್ಸರಿ ಮಾಡಿದ್ದಾರೆ. 3000 ನೀವು ಮಾಡಲೇಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಕೆಳಗಿನ ಲೈನಿಂದ ನಿಮಗೆ ಬೋನಸ್ ಬರುತ್ತೆ. ಇದು ಮಾಡೋದ್ರಿಂದ ಇದು ಪ್ಲಸ್ ಏನಾಗುತ್ತೆ, ಇದರಿಂದ ಏನು ಲಾಭ ಅಂತ ನಾನು ಕಡೆಗೆ ಹೇಳ್ತೀನಿ ನಿಮಗೆ. ಇದು ಮತ್ತೊಂದು ವಿಷಯ ಏನು ಗೊತ್ತುಂಟಾ, ಈ ಕೆಳಗಿಂದ ಬರುತ್ತೆ ಅಂತ ನಾವು ಈಗ ಮಾತಾಡ್ತಾ ಇದ್ದೀವಿ, ಕೆಳಗಿಂದ ಅವ್ರಿಂದ ಬರ್ತದೆ. ಈಗ ಸರ್ ನಾನು 1000 PV ಮಾಡಿದೆ, ಏನು ಬರೋಲ್ವಾ ಅಂತ, ಬರುತ್ತೆ, ಡೆಫಿನೆಟ್ಲಿ ಬರುತ್ತೆ. ಈಗ ನೀವು ಸ್ಟಾರು, ರೂಬಿ, ಡೈಮಂಡ್ಸ್ 1000 PV ಮಾಡಿದರೆ ನಿಮಗೆ ಬೋನಸ್ ಬರುತ್ತೆ. ಆದರೆ ಬೋನಸ್ ಎಷ್ಟು ಬರುತ್ತೆ? ನಿಮ್ಮ ಕೆಳಗಿನವರಿಂದ ಬೋನಸ್ ಬರೋಲ್ಲ ನಿಮಗೆ. ನೀವು ಸ್ಟಾರ್ ಏಜೆಂಟ್ 25% ನಿಮಗೆ ಬರಬೇಕಲ್ವಾ, ನಿಮಗೆ 25% ಬರಲ್ಲ, ಯಾಕಂದರೆ ನೀವು ಕ್ವಾಲಿಫಿಕೇಷನ್ ಆಗಲಿಲ್ಲ, ನಿಮಗೆ ಬರೀ 21% ಮಾತ್ರ ಬರುತ್ತೆ ಬೋನಸ್. ಎಷ್ಟು ಬರ್ತದೆ PV ಲೆಕ್ಕದಲ್ಲಿ ನಿಮಗೆ 21% ಅಂದರೆ ಎಷ್ಟು ಬರುತ್ತೆ, ಒಂದು 210 ರೂಪಾಯಿ ಬರ್ಬೋದು. SV ಲೆಕ್ಕದಲ್ಲಿ 240-50 ರೂಪಾಯಿ ಬರ್ಬೋದು SV ಲೆಕ್ಕದಲ್ಲಿ ಅಷ್ಟೇ. 3000 PV ಮಾಡಿದರೆ 25% ಅಂದರೆ ಎಷ್ಟಾಯ್ತು ನೋಡಿ, ಕರೆಕ್ಟಾ? 25% ಅಂದರೆ ಸುಮಾರು SV ಲೆಕ್ಕದಲ್ಲಿ ನಿಮ್ಮದು 800 ಸಿ ಸೆವೆನ್ ಇದು 850 rupees, 850 rupees ನಿಮಗೆ ಬೋನಸ್ ಬರುತ್ತೆ ನೋಡಿ. 21 ನೋಡಿ, 210 ಎಲ್ಲಿ, 800 ಎಲ್ಲಿ, ಸ್ವಲ್ಪ ಥಿಂಕ್ ಮಾಡಿ, ಓಕೆ. ಹಾಗೆ ಹಾಕ್ಕೊಂಡು ಕನ್ಸ್ಯೂಮರ್ ಬೇಸ್ಡ್ ಬಿಸ್ನೆಸ್ ಆಗಿದ್ದರಿಂದ ನಾವು ಕನ್ಸ್ಯೂಮರ್ನ ರೆಡಿ ಮಾಡಲಿಲ್ಲ ಅಂದರೆ ನೀವು ಎಲ್ಲಿವರೆಗೂ ನೀವು ತಿಂಗಳಿಗೆ 3000 PV ಮಾಡಲಿಕ್ಕೆ 9000, 10,000 ನೀವು ಖರ್ಚು ಮಾಡ್ತೀರಿ, ಖರ್ಚು ಮಾಡಲಿಕ್ಕೆ ಆಗೋದಿಲ್ಲ. ಒಂದು ತಿಂಗಳು 2 ತಿಂಗಳು ಮಾಡ್ಬೋದು, ಮೂರನೇ ತಿಂಗಳು ಭಾಳ ಕಷ್ಟ ಆಗುತ್ತೆ, ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ತಿಂಗಳ 10-10 ಸಾವಿರ ಈಗ ಬರುವಂಥ ಬೋನಸ್ಸೇ ಕಡಿಮೆ ಇರ್ತದೆ. ಅವಾಗ ನಾವು ತಿಂಗಳಿಗೆ 10,000 ನಾವು ಕೊಟ್ಟು 3,000 PV ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕಂಪ್ನಿ ಏನು ಮಾಡಿದೆ, ಒಂದು ಸಿಸ್ಟಮ್ ಅಂತ ಅಂದ್ಬಿಟ್ಟಿದೆ. 3,000 PV ಮಾಡಲಿ, 5,000 ಅಂದರೆ ನೀವು 20 ಕನ್ಸ್ಯೂಮರ್ನ ಕ್ರಿಯೇಟ್ ಮಾಡಿ. ಹೊಸಬರಿಗೆಲ್ಲ 3 ತಿಂಗಳು ತೊಗೊಂಡಿದೆ. 3 ತಿಂಗಳು ಟೈಮ್ ತೊಗೊಂಡು 20 ಕನ್ಸ್ಯೂಮರ್ನ ರೆಡಿ ಮಾಡಿ. ಕನ್ಸ್ಯೂಮರ್ ಬೇಕಾದ್ರೂ ನೋಡಿ, ಮನೆ ಮನೆಗೆ ಎಲ್ಲರಿಗೂ ಎಲ್ಲ ಪ್ರಾಡಕ್ಟ್ ಬೇಕು. ನಮ್ಮದು ಹೇಗಿದೆ, ಓಕೆ, ನಮ್ಮದು health oriented product, household product ಇದೆ, ಬ್ಯೂಟಿ ಪ್ರಾಡಕ್ಟ್ ಇದೆ, ಹೆಲ್ತ್ ಪ್ರಾಡಕ್ಟ್ ಇದೆ, ಬ್ಯೂರೇಜಸ್ ಇದೆ, ಎಲ್ಲ ಬೇಕಾದಷ್ಟು ಪ್ರಾಡಕ್ಟ್ಸ್, 100+ ಪ್ರಾಡಕ್ಟ್ ಬಂದುಬಿಟ್ಟಿದೆ. ಅರ್ಥ ಮಾಡ್ಕೊಳ್ಳಿ. ಸೊ ಹಾಗೆ ಹಾಕ್ಕೊಂಡು ನಾವು ಏನು ಮಾಡಬೇಕೀಗ, ಈ ಒಂದು ಸಿಸ್ಟಮ್ ಹಾಗೆ ನಾವು ಏನು ಮಾಡಬೇಕು ನಿಮ್ಮ ಏರಿಯಾದಲ್ಲಿ. ಹಾಗಾದರೆ ಸರ್ ನಾವು ಯಾವ ಥರ ಬಿಸ್ನೆಸ್ ಭಾಳ ಸಿಂಪಲ್ ಇದೆ. ನಿಮ್ಮ ಏರಿಯಾದಲ್ಲಿ ಈಗ ಉದಾಹರಣೆ ನಮ್ಮ ಉತ್ತರ ಕರ್ನಾಟಕ ಅಂದರೆ ನಮ್ಮದು ಹೈಯೆಸ್ಟ್ ಹೋಗೋದು ಅಂದರೆ ಟೀ ಭಾಳ ಹೋಗುತ್ತೆ, ಟೀ ಭಾಳ ಹೋಗುತ್ತೆ, ಪೇಸ್ಟು ಹೈಯೆಸ್ಟ್ ಹೋಗುತ್ತೆ, ಸೋಪ್ ಹೈಯೆಸ್ಟ್ ಹೋಗುತ್ತೆ. ಈ 3 ಪ್ರಾಡಕ್ಟ್ ಹಿಡ್ಕೊಂಡ್ರು 20 ನೋಡಿ, ಒಬ್ಬೊಬ್ಬರಿಗೆ 3 ಪ್ರಾಡಕ್ಟನ್ನು ನೀವು ಕೊಟ್ಟರೆ, ಒಬ್ಬೊಬ್ಬರಿಗೆ 20 ಜನರಿಗೆ ನೀವು ಕೊಟ್ಟರೆ ನಿಮ್ಮ ರಿಟೇಲ್ ಪ್ರಾಫಿಟೇ ಹೆಚ್ಚು ಕಡಿಮೆ 3,500 ರಿಟೇಲ್ ಪ್ರಾಫಿಟ್ ಸಿಗುತ್ತೆ. SV ಲೆಕ್ಕದಲ್ಲಿ, PV ಲೆಕ್ಕದಲ್ಲಿ 5,400 ರೂಪಾಯಿ SV PV ಸಿಗುತ್ತೆ. 8,100 ರೂಪಾಯಿ ನಾನು ನಿಮಗೆ ನೆಕ್ಸ್ಟ್ ಒಂದು ಮಾಡ್ತಾಯಿದ್ದೀನಿ, ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಅದರ ಡೀಟೇಲ್ಸ್ ಕೊಡ್ತೀನಿ. 8,100 ರೂಪಾಯಿ SV ಸಿಗುತ್ತೆ, PV SV ಸಿಗುತ್ತೆ. ಅದಕ್ಕೆ ನೀವು ಪರ್ಸೆಂಟೇಜ್ ಲೆಕ್ಕ ಹಾಕ್ಲಿಕ್ಕೆ ಹೋದರೆ ಜಸ್ಟ್ ಸ್ಟಾರ್ಟಿಂಗ್ ನೋಡಿ, ಅವನಿಗೆ ಜಾಯಿನ್ ಆಗಿದ್ದಾನೆ, ಅವನದು ಎಷ್ಟಾಗಿದೆ, 8,100 SV ಆಗಿದೆ. ಅವನಿಗೆ ರಿಟೇಲ್ ಪ್ರಾಫಿಟ್ ಏನಾಗುತ್ತೆ, ಹೆಚ್ಚು ಕಡಿಮೆ 3,500 ರಿಟೇಲ್ ಪ್ರಾಫಿಟ್ ಸಿಕ್ತು. ಸುಮಾರು ಇಲ್ಲಿ ಒಂದು 700-800 ರೂಪಾಯಿ ಇಲ್ಲಿ ಏನಾಗುತ್ತೆ, 800ವರೆಗೂ ಅವನಿಗೆ ಬೋನಸ್ ಬಂತು. ಖುಷಿ ಅಲ್ಲ ಅವನು. ಅವನು ಕೈಯಿಂದ ಹಾಕೋದು ಏನು ಇರೋದಿಲ್ಲ, ಅವಾಗ ಕೈಯಿಂದ ಹಾಕೋದೇ ಇರಲ್ಲ. ಅವನೇನು ಮಾಡ್ತಾನೆ, ಕಸ್ಟಮರಿಂದ ಏನು ಮಾಡ್ತಾನೆ, ಪ್ರಾಡಕ್ಟ್ ಕೊಡ್ತಾನೆ, ದುಡ್ಡು ಇಸ್ಕೊತಾನೆ, ಪ್ರಾಡಕ್ಟ್ ಕೊಡ್ತಾನೆ, ದುಡ್ಡು ಇಸ್ಕೊತಾನೆ, MRPಗೆ ಕೊಡ್ತಾನೆ, ದುಡ್ಡು ಇಸ್ಕೊತಾನೆ. PV add ಆಗ್ತಾ ಇರ್ತದೆ. 1ನೇ ತಾರೀಕಿಂದ 30ರವರೆಗೂ ನಿಮಗೆ PV add ಆಯಿತು. ಅವಾಗೇನೋ ಆಯಿತು, ಮತ್ತೆ 1ನೇ ತಾರೀಕಿಗೆ ಏನು ಮಾಡಿದಿರಿ, ಮತ್ತೆ ನೀವು ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದಿರಿ. 20 ಕನ್ಸ್ಯೂಮರ್ಗೆ ಏನು ಕೊಡಬೇಕು ಆ ಪ್ರಾಡಕ್ಟನ್ನು ಮತ್ತೆ ಪರ್ಚೇಸ್ ಮಾಡಿ ಮತ್ತೆ 30ನೇ ತಾರೀಕುವರೆಗೂ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ರು. ಇದು ಸಿಸ್ಟಮ್. ಹೀಗೆ ಮಾಡೋದರಿಂದ ಏನಾಗುತ್ತೆ, ನಾವು ಕೈಯಿಂದ ಹಾಕೋದು ಬರೋದಿಲ್ಲ, ನಾವು ಕ್ವಾಲಿಫಿಕೇಷನ್ನು ಆಗ್ತೀವಿ. ಕೆಳಗಡೆ ನಿಮ್ಮ ಜನ ಎಷ್ಟು ಜನ ಈಗ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಮೆಂಬರ್ ಇದ್ದಾರೆ, ಅವರು ಸೇಮ್ ಸಿಸ್ಟಮ್ ಅವ್ರಿಗೂ ಕಲಿಸಿದಾಗ ನಿಮಗೆ ಈಗ ಉದಾಹರಣೆಗೆ ಸ್ಟಾರ್ ಏಜೆಂಟ್ರಿಗೆ ಈಗ ಸುಮಾರು ಒಂದು 10,000, 5, 5, 5, 6,000, 7,000, 8,000, ಕೆಲವರಿಗೆ 12,000 ಬರ್ತಾಯಿದೆ, ಕೆಲವರಿಗೆ 15,000 ತೊಗೊತಾ ಇದ್ದಾರೆ. ನಿಮ್ಮ PV ಏನಾಗ್ಬೋದು ಗೊತ್ತಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕಂಪ್ನಿ ಯಾವ ಒಂದು ತುಂಬ ಆಲೋಚನೆ, ಯಾಕಂದರೆ ನೀವು ಬದುಕಬೇಕು, ನೀವು ಸರ್ವೈವಲ್ ಆಗಬೇಕು, ನೀವು ಬದುಕಬೇಕಂತಲೇ ಕಂಪ್ನಿ ಈ ಸಿಸ್ಟಮ್ ಮಾಡಿದ್ದಾನೆ. ಇಲ್ಲ ಅಂದರೆ ಏನಾಗುತ್ತೆ, ಯಾವ ಸಾರ್ DXNನಲ್ಲಿ ದುಡ್ಡು ಬರೋಲ್ಲ. ನಾವು ಸಿಸ್ಟಮನ್ನೇ ಅನುಸರಿಸು, ನಾವು ಸಿಸ್ಟಮಲ್ಲಿ ಇಲ್ಲ.
That is a problem. DXN ಯಾಕೆ ಹಣ ಬರಲ್ಲ? ಹಣ ಬೇಕಾದಷ್ಟಿದೆ, ಮಾಡ್ತಾ ಇದ್ದಾರಲ್ಲ, ತುಂಬ ಸಿಕ್ಕಾಪಟ್ಟೆ ಜನ ಮಾಡ್ತಾ ಇದ್ದಾರೆ. ಅವ್ರವ್ರ ಚೆಕ್ ನೋಡಿಬಿಟ್ರೆ ನಮಗೆ ವಂಡರ್ ಆಗಿಬಿಡ್ತದೆ, ಎಷ್ಟು ದೊಡ್ಡ ಚೆಕ್ ಇದೆ ಅವ್ರದ್ದು, ಹೇಗೆ ಮಾಡ್ತಾ ಇದ್ದಾರೆ. ಅವರು ಸೇಮ್ ಸಿಸ್ಟಮನ್ನು ಫಾಲೋ ಮಾಡ್ತಾರೆ, ನಾವು ಸಿಸ್ಟಮ್ ಫಾಲೋ ಮಾಡೋದಿಲ್ಲ. ನಾವು ಆದಷ್ಟು ಏನು ಮಾಡ್ತಿದ್ದೀವಿ, PV ಮಾಡಬೇಕಂದಾಗ ಮಾತ್ರ ಅಡ್ಡಾಡ್ತಿದ್ದೀವಿ. ಓ, ಇವತ್ತೇ ಒಂದು 1000 PV ಮಾಡಬೇಕು, ನನಗೆ ನಮ್ಮ ಮನೆಗೆ ಇಷ್ಟು, ಒಂದು 2 ಜನ ಹಿಡ್ಕೊಂಡು ಅವರಿಗೆ ಒಂದು ಇಷ್ಟು ಪ್ರಾಡಕ್ಟ್ ಕೊಟ್ಟರಾಯಿತು ಅಂತ ಈ ಮೈಂಡ್ ಇರುತ್ತೆ. ಸಾರಿ, ಅದು ನಡೀದಿಲ್ಲ, ಆಗೋದಿಲ್ಲ. ನೀವೇನು ಮಾಡಬೇಕು, 3000 PV must and should. ನೀವು ಕನ್ಸ್ಯೂಮರ್ ಕ್ರಿಯೇಟ್ ಮಾಡಿ, 3 ತಿಂಗಳು ಬೇಕಾದ್ರೆ ಟೈಮ್ ತೊಗೊಳ್ಳಿ, 3 ತಿಂಗಳಲ್ಲಿ 20 ಕನ್ಸ್ಯೂಮರ್ ಮಾಡಿ, ಮತ್ತೆ ನೆಕ್ಸ್ಟ್ 3 ತಿಂಗಳಲ್ಲಿ ಮತ್ತೆ 20 ಕನ್ಸ್ಯೂಮರ್ ರೆಡಿ ಮಾಡಿರಿ, ಅದ್ರ ನೆಕ್ಸ್ಟ್ 3 ತಿಂಗಳು 20 ಕನ್ಸ್ಯೂಮರ್ ಮಾಡಿರಿ, ಎಷ್ಟಾಯ್ತು? 60 ಕನ್ಸ್ಯೂಮರ್. 60ರಲ್ಲಿ 40 ಕನ್ಸ್ಯೂಮರ್ ತೊಗೊಂಡ್ರು ನಿಮ್ಮ ಬೋನಸ್ ಎಷ್ಟು ಹೋಯ್ತು, ನಿಮ್ಮ ರಿಟೇಲ್ ಪ್ರಾಫಿಟ್ ಎಷ್ಟು ಹೋಯಿತು, ನಿಮ್ಮ ಪರ್ಸನಲ್ PV ಎಷ್ಟಾಯಿತು. ನಮ್ಮಲ್ಲಿ ಒಬ್ಬರಿದ್ದಾರೆ, ಪರ್ಸನಲ್ PV ಒಬ್ಬರು ಮಾಡ್ತಾಯಿದ್ದಾರೆ ಹುಬ್ಬಳ್ಳಿಯಲ್ಲಿ. ಓಕೆ, ಅವ್ರು ಜಸ್ಟ್ ಜಾಯ್ನ್ ಆಗಿ ಒಂದು 3 ತಿಂಗಳಾಯಿತು, 3 ತಿಂಗಳಲ್ಲಿ ಸ್ಟಾರ್ ಏಜೆಂಟ್ ಅವರು. ಪರ್ಸನಲ್ ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಪರ್ಸನಲ್ PV sir, ನಮ್ಮದು ಪರ್ಸನಲ್ PV. ಅವರು ತಿಂಗಳಿಗೆ ಹೆಚ್ಚು ಕಡಿಮೆ ಒಂದು 25,000 ಪರ್ಸನಲ್ PV ಮಾಡ್ತಾಯಿದ್ದಾರೆ ಅವರು. ಅವ್ರು ಬರೀ ಒಂದೇ ಹೇಳೋದು, ಬರೀ ಟೀ ಒಂದರ ಮೇಲೆ ಕಾನ್ಸಂಟ್ರೇಟ್, ಬರೀ ಟೀ, ಮತ್ತೇನಿಲ್ಲ. ರಿಷಿ ಗ್ಯಾನು ಟೀ ಎಲ್ಲಿ ಸಿಗೋದಿಲ್ಲ ಸರ್, ನಾನು ಟೀ ಒಂದೇ ಮೂಮೆಂಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದೆ, ನೋಡಿ ನಮ್ಮಲ್ಲಿ 100 ಪ್ರಾಡಕ್ಟ್ ಇದೆ, ನೀವು ಯಾವ ಪ್ರಾಡಕ್ಟ್ ಬೇಕಾದ್ರೂ ಮೂಮೆಂಟ್ ಮಾಡಿ. ಅವನು ನೋಡಿ, ನೋಡಿ 25,000 PV ಅದರ ಲೆಕ್ಕ ಮಾಡಿ ನೀವು. ಹಾಂ, ಮಾಡ್ತಾಯಿದ್ದಾರಲ್ಲ ಅವರು. ಹಾಗೆ ಮಾಡಲಿಕ್ಕಾಗತ್ತೆ. ನಾವು ಏನು ಮಾಡಬೇಕು, ಒಂದು ಸಿಸ್ಟಮಲ್ಲಿ ಹೋದಾಗ ಮಾತ್ರ ಇದು ಸರಿ ಆಗುತ್ತೆ. ಒಂದು ಸಿಸ್ಟಮ್ ಅಂತ ಇದೆ, ಆ ಸಿಸ್ಟಮನ್ನೇ ನಾವು ಹಿಡ್ಕೊಂಡು ಹೋಗಬೇಕು. ಅದಕ್ಕೆ ನೀವು ನಿಮ್ಮ ಕೆಳಗಿನ ಬಿಸ್ನೆಸ್ ಪಾರ್ಟ್ನರ್ಗೂ ಸೇಮ್ ಸಿಸ್ಟಮ್ ಕಲಿಸ್ಕೊಡಿ. ಆವಾಗ ನಿಮ್ಮ PV ಏನಾಗುತ್ತೆ ಗೊತ್ತುಂಟ? ಈ ಸಲ ನಿಮ್ಮದು 10,000 PV ಬರ್ತಾಯಿದೆ ಅಂತ ಇಟ್ಕೊಳ್ಳಿ. ಇವನ್ ಜಸ್ಟ್ ಒಂದು ಸ್ಟಾರ್ ಏಜೆಂಟ್ ಇದ್ದಾರೆ ಅಂತ ಇಟ್ಕೊಳ್ಳಿ. ಸ್ಟಾರ್ ಏಜೆಂಟ್ ಇದ್ದವ್ರಿಗೆ ಒಂದು 20,000 PV ಇದೆ ಅಂತ ಇಟ್ಕೊಳ್ಳಿ. 20,000 PV, 1000 PV ನೀವು ಮಾಡಿಕೊಂಡು 20,000 PV ಬಂದರೆ ನೀವು 3,000 ಮಾಡ್ತಾಯಿದ್ದೀರಿ, ನಿಮ್ಮ ಬಿಸ್ನೆಸ್ ಪಾರ್ಟ್ನರು 3,000 PV ಆಗುತ್ತೆ. ಆವಾಗ ನಿಮ್ಮ PV ಎಲ್ಲಿ ಹೋಯಿತು? 60ರಿಂದ 70, 80,000 PV ಹೋಯಿತು. ಬೋನಸ್ ಏನಾಯಿತು? 3 ಪಟ್ಟು ಹೆಚ್ಚಾಯಿತು ನಿಮ್ಮದು. ಎಷ್ಟು ಪಟ್ಟು? 3 ಪಟ್ಟು ಹೆಚ್ಚಾಯಿತು ಬೋನಸ್. ಅರ್ಥ ಮಾಡ್ಕೊಳ್ಳಿ, ಕಂಪ್ನಿ ಸುಮ್ಮನೆ ಮಾಡ್ತಾ ಇಲ್ಲ, ಕಂಪ್ನಿ ನಿಮಗೆ ಹಣ ಬರಲಿ ಅಂತಲೇ ಮಾಡ್ತಾ ಇದೆ, ಅವರಿಗೆ ಹಣ ಅಲ್ಲ. ನೀವು ಪ್ರಾಡಕ್ಟ್ ಮಾಡ್ತೀರಿ, ನೀವು ನಿಮಗೆ ರಿಟೇಲ್ ಪ್ರಾಫಿಟ್ ಹೈಯೆಸ್ಟ್ ಸಿಗುತ್ತೆ, ಬೋನಸ್ ಹೈಯೆಸ್ಟ್ ಬರುತ್ತೆ, ನೀವು ಕ್ವಾಲಿಫಿಕೇಷನ್ ಆಗ್ತೀರಿ, ಈ ಸಿಸ್ಟಮ್ ಕಂಟಿನ್ಯೂ ಮುಂದೆ ಹೋಗುತ್ತೆ, ನಿಮ್ಮ ಬೋನಸ್ ಹೆಚ್ಚಾಗುತ್ತೆ. ಇಲ್ಲಾಂದರೆ ಏನು ಒಂದೇ ಸಾವಿರದಲ್ಲಿ ಕೂತ್ಕೊಂಡ್ರೆ ಏನಾಗಿಲ್ಲ, ಜಸ್ಟ್ ಪಾಸ್ ಮಾರ್ಕ್ ಅಷ್ಟೇ, 35% ಪಾಸ್ ಮಾರ್ಕ್. ನೀವು ಏನು ಮಾಡಬೇಕು, 5,000 PV ಅಂದ್ರೇನು? 80% ಮಾರ್ಕ್ಸ್.
80% ಮಾರ್ಕ್ ಅಲ್ಲಿ ಹೋಗ್ಬೇಕು ನಾವು. ಹಾಗಾದ್ರೆ ನಾವೇನು ಮಾಡಬೇಕು? ಸೇಮ್ ಸಿಸ್ಟಮ್ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಕಲಿಸ್ಕೊಡ್ಬೇಕು, ನಾವು ಹೋಗಬೇಕು. ಈಗ ಮತ್ತು ಈ ಮಂತು ನೀವು ಈ ಮಂತಿಂದ 3000, ಈಗ ನೋಡಿ ಇನ್ನೂ ಭಾಳ ದಿನ ಇಲ್ಲ. ಇವತ್ತು ನೋಡಿ 26ನೇ ತಾರೀಕು ಇವತ್ತೆ, ಇನ್ನೊಂದು 4-5 ದಿನ ಇದೆ. ಸೊ ನೀವೇನು ಮಾಡಬೇಕು, ನಿಮ್ಮ ಕೆಳಗಡೆ star, star ruby, star agent ಎಲ್ಲ ನೀವೇನು ಮಾಡಬೇಕು, ನೀವು ಕ್ವಾಲಿಫಿಕೇಷನ್ is very important. ನೀವು 3000 ಮಾಡ್ಕೋಬೇಕು. ಈಗ 3000 ಮಾಡಿಕೊಂಡು ನಿಮ್ಮ ಕೆಳಗಡೆ ಯಾರೆಲ್ಲ ಫಾಸ್ಟ್ ಹೋಗ್ತಾ ಇದ್ದಾರೆ, ಫಾಸ್ಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ 3000 ಮಾಡಲಿಕ್ಕೆ ಹೆಲ್ಪ್ ಮಾಡಿ, PV ಮಾಡಲಿಕ್ಕೆ ಹೆಲ್ಪ್ ಮಾಡಿ, ಅವರಿಗೆ 20 ಕನ್ಸ್ಯೂಮರ್ ರೆಡಿ ಮಾಡಲಿಕ್ಕೆ ಹೆಲ್ಪ್ ಮಾಡಿ. ಓಕೆ, ಅವರಿಗೆ ಹೇಗೆ ಯಾವ ಪ್ರಾಡಕ್ಟ್ ಮೂಮೆಂಟ್ ಆಗುತ್ತೆ ಅದಕ್ಕೆ ಹೆಲ್ಪ್ ಮಾಡಿ. ಮತ್ತು ನೀವೇನು ಮಾಡಬೇಕು, ಸ್ಟಾರ್ ಏಜೆಂಟ್, ಸ್ಟಾರ್ ರೂಬಿ, ನಿಮ್ಮ ಕೆಳಗಡೆ ಏನು ಬಿಸ್ನೆಸ್ ಪಾರ್ಟ್ನರ್ ಇದ್ದಾರಲ್ಲ ಅವ್ರಿಗೆ ಹೋಗಿ ನೀವು ಹೋಮ್ ಪ್ಲ್ಯಾನ್ ಜಾಸ್ತಿ ಕೊಡಿ. ಎಷ್ಟು ಹೋಮ್ ಪ್ಲ್ಯಾನ್ ಕೊಡ್ತೀರೋ ಅಷ್ಟು ಕನ್ಸ್ಯೂಮರ್ ಕ್ರಿಯೇಟ್ ಆಗ್ತಾರೆ. ಈ ಬಿಸ್ನೆಸ್ ಕನ್ಸ್ಯೂಮರ್ ಬಿಸ್ನೆಸ್ ಇದು, ನಮ್ಮದಲ್ಲ. ಯಾವುದೇ ಬಿಸ್ನೆಸ್ ತೊಗೊಳ್ಳಿ, ಕನ್ಸ್ಯೂಮರ್ ಬಿಸ್ನೆಸ್. ಕನ್ಸ್ಯೂಮರ್ ಇಲ್ಲ ಅಂದ್ರೆ ನಿಮಗೆ ಯಾವುದೂ ನಡೆಯೋದಿಲ್ಲ. ಹಾಗಾಕೊಂಡು ಆ ಕನ್ಸ್ಯೂಮರ್ ಕ್ರಿಯೇಟ್ ಮಾಡೋದೇ ನಮಗೆ, ಯಾಕಂದರೆ ಇದು ಯೂನಿಕ್ ಪ್ರಾಡಕ್ಟ್ ಇದೆ. DXN unique product, ಎಲ್ಲಿಲ್ಲ ನಿಮಗೆ. Mushroom soap, mushroom shampoo, mushroom coffee, mushroom tea, miracle ಎಲ್ಲಿ ಸಿಗೋದಿಲ್ಲ. ಹಾಗಾಕೊಂಡು ಈಸಿ, ಯಾಕಂದರೆ ಬೇರೆ ಎಲ್ಲ ಸಿಗ್ತದೆ, ಇದು ಸಿಗೋದಿಲ್ಲ. That is a problem. ಅದಕ್ಕೋಸ್ಕರ ಇದು ಈಸಿ ಮಾಡ್ಬೋದು ಅಂತ. ಹಾಗೆ ಹಾಕ್ಕೊಂಡು ಬಿಹಾರ್ ನೋಡಿ 15 ಕೋಟಿ ಸೇಲ್ಸ್ ಒಂದು ತಿಂಗಳಿಗೆ ಹೇಗೆ ಮಾಡ್ತಾಯಿದ್ದಾರೆ ಅವರು, ಭಾಳ ಈಸಿಯಾಗಿ ಮಾಡ್ತಾಯಿದ್ದಾರೆ. ಯಾವ ಪ್ರಾಡಕ್ಟ್ ಮೂಮೆಂಟ್ ಆಗುತ್ತೆ ಅದನ್ನೇ ಮಾಡಿ, ಹೈಯೆಸ್ಟ್ ನಿಮ್ಮಲ್ಲಿ ಏನು ಹೋಗುತ್ತೆ ಅದನ್ನೇ ಮೂಮೆಂಟ್ ಮಾಡಿ. ಹಾಗಾಕೊಂಡು ಇವತ್ತೇ ಲಾಸ್ಟು ಈ ಮಂತು ಸ್ಟಾರ್ಟ್ ಆಗುತ್ತೆ. ಈ ಮಂತಿಂದ ನೀವು ಫೇಲ್ಯೂರ್ ಮಾಡ್ಕೋಬೇಡಿ. ಯಾಕಂತಂದ್ರೆ 3000 PV ಮಾಡಿಕೊಂಡು ಆಮೇಲೆ ಏನು ಮಾಡಿದಿರಿ, ಈಗ ಉದಾಹರಣೆಗೆ ಈಗ ನೀವೆಲ್ಲ 1000ಕ್ಕೆ ನೀವು ಟಚ್ ಆಗಿದ್ದೀರಿ ಮೈಂಡ್. ಈಗ ನೀವು ಈ ತಿಂಗಳಲ್ಲಿ 3000 ಮಾಡಿಕೊಂಡು ನಿಮ್ಮ ಕೈಯಿಂದ ದುಡ್ಡು ಹೋದರೂ ನಿಮ್ಮ ದುಡ್ಡು ಹೋಗೋದಿಲ್ಲ, ಮತ್ತು ರಿಟರ್ನ್ ಬರುತ್ತೆ. ಯಾಕಂದರೆ ನಿಮ್ಮಂಥ ಪ್ರಾಡಕ್ಟ್ ಇರುತ್ತೆ, ಆ ಪ್ರಾಡಕ್ಟನ್ನು ಕನ್ಸ್ಯೂಮರ್ ಕೊಡಿ. ಆವಾಗ ನಿಮಗೆ MRP retail profit ಕೂಡ ಸಿಗುತ್ತೆ, ರಿಟೇಲ್ ಪ್ರಾಫಿಟ್ ಸಿಗುತ್ತೆ, ಪ್ಲಸ್ ಬೋನಸ್ ನಿಮಗೆ ಹೆಚ್ಚು ಬರುತ್ತೆ ನಿಮ್ಮ ಟೀಮಿಂದ. ಆ ಥರ ನೀವು ಸ್ಟಡಿ ರೆಡಿ ಮಾಡಿರಿ. ಆನಂತರ ಮತ್ತೇನು ಮಾಡ್ಬೋದು, ನೆಕ್ಸ್ಟ್ ಮಂತಿಂದ ನೀವು ಈಗ ಸ್ಟಾರ್ ರೂಬಿ ಡೈಮಂಡ್ಸ್, ಸರ್ ನಾನು ಕನ್ಸ್ಯೂಮರ್ ರೆಡಿ ಮಾಡ್ತಿದ್ದೀನಿ. ಕನ್ಸ್ಯೂಮರ್ ಲೀಸ್ಟ್ ಭಾಳ ಸಿಂಪಲ್ ನೋಡಿ, ಎಷ್ಟು ಸಿಂಪಲ್ ಇದೆ ಅಂದರೆ, ಈಗ ನೋಡಿ ನಮ್ಮ ಒಂದು ಮದುವೆ, ನಮ್ಮ ಮನೆಯಲ್ಲಿ ಒಂದು ಮದುವೆ ಇದೆ ಅಂದರೆ ನಾವು 1000 ವೆಡ್ಡಿಂಗ್ ಕಾರ್ಡು ಮಾಡಿಸ್ತೀವಿ. ಅವ್ರು ಬೇರೆಯವರಲ್ಲ, ನಮಗೆ ತುಂಬ ಕ್ಲೋಸ್ ಇದ್ದವ್ರದ್ದೇ 1000 ವೆಡ್ಡಿಂಗ್ ಕಾರ್ಡು ಮಾಡಿಸ್ತೀವಿ. ಮನೆ ಮನೆಯಲ್ಲಿ ಸಮಸ್ಯೆ ಇದೆ, ಮನೆ ಮನೆಗೆ ಎಲ್ಲರಿಗೂ ಪ್ರಾಡಕ್ಟ್ ಬೇಕು, ಮನೆ ಮನೆಗೂ ಸಮಸ್ಯೆ ಇದೆ, ಪ್ರಾಡಕ್ಟ್ ಬೇಕು. ಬಟ್ ನಾವು ಹೇಳಬೇಕಷ್ಟೆ, ಬಾಯಿ ಬಿಡಬೇಕಷ್ಟೆ. ಅದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡ್ತಾಯಿದ್ದೀನಿ, ಹೇಗೆ ಈ ಕನ್ಸ್ಯೂಮರ್ನ ನಾವು ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಮತ್ತು ಈ ಬಿಸ್ನೆಸ್ಸನ್ನು ಯಾವ ಥರ ನಾವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಮಾಡಬೇಕು, ಅದನ್ನೆಲ್ಲ ನಾನು ಮಾಡ್ತೀನಿ. ಈ ತಿಂಗಳು ಮಾತ್ರ ಎಲ್ಲ ಸ್ಟಾರ್ ರೂಬಿ ಡೈಮಂಡ್ಸು ನಿಮ್ಮ ಟೀಮ್ನವ್ರಿಗೆ, ನಿಮ್ಮ ಕೆಳಗಡೆ ಸ್ಟಾರ್ ಇದ್ದರೆ ಅವ್ರಿಗೂ ಇದ್ರ ಬಗ್ಗೆ ಹೇಳಿ 3000 PV ಮಾಡಿಸ್ರಿ. ಮಂತ್ ಎಂಡ್ ಇದೆ, ಇನ್ನೂ ಒಂದು 4-5 ಡೇಸ್ ಇದೆ.
ಕ್ವಿಕ್ಕಾಗಿ ಮಾಡಿಸ್ರಿ. ಮಂತ್ ಎಂಡಿಗೆ ಒದ್ದಾಡಬೇಡಿ. ಸರ್ ನಮ್ಮದು ಆಗಿಲ್ಲ ಸರ್, ಹಿಂಗೆ ಮಾಡಿದರೆ ಹಾಗೆ ಕಷ್ಟ. ಏನಿಲ್ಲ, ಅವ್ರು ನಮ್ಮ ಒಳ್ಳೇದಕ್ಕೆ ಮಾಡಿದ್ದಾರೆ. 3000 PV ಮಾಡಿದ ಕರೆಕ್ಟ್ ಇದೆ. ಅವ್ರು ಮಾಡಿದ್ದು ಹೆಂಗೆ ಗೊತ್ತಾ, ನಿಮಗೆ 10,000 ಬದಲು 30,000 PV ಬರ್ತದೆ ಅಷ್ಟೇ. 3000 ಮಾಡಿದರೆ, 5,000 ಮಾಡಿದರೆ 30,000 ಬದಲು 50,000 PV ಬರ್ತದೆ ಅಷ್ಟೇ. ಆ 50,000ಕ್ಕೆ PV solid bonus ಬರ್ತದೆ, ರಿಟೇಲ್ ಪ್ರಾಫಿಟ್ ಸಾಲಿಡ್ ಇರ್ತದೆ. ಸ್ವಲ್ಪ ಥಿಂಕ್ ಮಾಡಿ, ಯಾಕೆ ಮಾಡಿದ್ದಾರೆ ಕಂಪ್ನಿ? ನೀವು ಉಳಿಲಿ, ನೀವು ಸರ್ವೈವ್ ಆಗಲಿ ಅಂತಲೇ ಮಾಡಿದ್ದಾರೆ. ಹಾಗಾಕೊಂಡು ಎಲ್ಲರಿಗೂ ಒಳಿತಾಗಲಿ. ಈ ತಿಂಗಳು ಎಂಡ್ ಆಗ್ತಾ ಬಂದಿದೆ. ಈ ತಿಂಗಳಿಂದ ಆಗಸ್ಟಿಂದ ಸ್ಟಾರ್ಟ್ ಆಗಿದೆ. ಓಕೆ, 3000 PV ಇದು ಮೊದಲಿಂದನೇ ಇತ್ತು, ಎಲ್ಲರಿಗೂ ಇದೆ. ಬಟ್ ಅವರು ಏನು ಮಾಡಿದ್ದಾರೆ, ಆ ಒಂದು ಇದನ್ನು ತೆಗೆದಿದ್ದಾರೆ. ಈಗ ಆಲ್ರೆಡಿ ನಾನು ಹೇಳಿದ್ದೀನಿ. ಓಕೆ, ಕೆಳಗಿನವರಿಂದ ನೀವು 2000 ಮಾಡಿಕೊಂಡು ನೀವು ಕ್ವಾಲಿಫಿಕೇಷನ್ ಅದು ತೆಗೆದುಬಿಟ್ಟಿದ್ದಾರೆ. ಆದ್ದರಿಂದ ನೀವು ಕಂಪಲ್ಸರಿ 3000 ಮಾಡಲೇಬೇಕು. ಇದನ್ನು ನೀವು ಕಂಪಲ್ಸರಿಯಾಗಿ ಇಟ್ಕೊಳ್ಳಿ. ನಿಮ್ಮ PVನೂ ಜಾಸ್ತಿ ಆಗುತ್ತೆ, ಬೋನಸ್ ಹೆಚ್ಚಾಗುತ್ತೆ. 20 ಕನ್ಸ್ಯೂಮರ್ಗೆ ಕಾನ್ಸಂಟ್ರೇಟ್ ಮಾಡಿ. ಓಕೆ, ಮಾಡ್ತಾ ಈಗೆಲ್ಲ ನಾವು ನಿಮ್ಮ ಜೊತೆಗಿದ್ದೀವಿ, ಪವರ್ಫುಲ್ಲಾಗಿ ಮಾಡೋಣ. ನಿಮ್ಗೆ ಏನು ಹೆಲ್ಪ್ ಬೇಕು ನಾವಿದ್ದೀವಿ. Okay, thank you, thank you very much.